ವಾಟ್ಸಪ್ ಒಳಗೆ ನೀವು Blue tick ಇರ್ಲಾರ್ದಂಗೆ ಮೆಸೇಜ್ ಯಾವ ರೀತಿ ನೋಡ್ಬೇಕಂತ ಈ ವಿಡಿಯೋದಾಗ ತಿಳ್ಕೊಂಬ್ರಿ. ನಿಮ್ಗೆ ಯಾವ್ದು ಬೇರೆ ಆ್ಯಪ್ ಡೌನ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ವಾಟ್ಸಪ್ ಒಳಗೆ ಒಂದು ಸೆಟ್ಟಿಂಗ್ ಐತಿ, ಅದನ್ನ ಆನ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಮೆಸೇಜ್ ನೋಡಿದ್ರು ಅವ್ರಿಗೆ ಗೊತ್ತಾಗಂಗಿಲ್ಲ. ಆದ್ರೆ ಇದ್ರ ನಿಂತ ಒಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ, ಹಾಗೆ ನಿಮ್ಮ ಮೆಸೇಜ್ ಯಾರ್ಯಾರು ನೋಡ್ಯಾರ ಅನ್ನೋದು ನಿಮ್ಗೆ ಗೊತ್ತಾಗಂಗಿಲ್ಲ. ಅದೇ ರೀತಿ ಸ್ಟೇಟಸ್ನು ಯಾರ್ಯಾರು ನೋಡ್ಯಾರ ಅನ್ನೋದನ್ನು ಗೊತ್ತಾಗಂಗಿಲ್ಲ. ಅದು ಒಂದೇ ಇದ್ರದ ಮಿಸ್ಟೇಕ. ನೀವು ಅದ್ರ ಬದಲಿ ಇದು ಬ್ಯಾಡ ಅಂದ್ರೆ ಬೇರೆ ವಾಟ್ಸಪ್ ಯೂಸ್ ಮಾಡ್ಬೋದು, ಆದ್ರೆ ಅದು ಸೇಫ್ಟಿ ಇರಂಗಿಲ್ಲ. ನಿಮ್ಮ ಡಾಟಾ ಲೀಕ್ ಆಗೋ ಚಾನ್ಸ್ ಇರ್ತೈತಿ. ನಿಮ್ಮ ನೀವು ಬೇರೆದವ್ರ ಮೆಸೇಜ್ ಗೊತ್ತಿರ್ಲಾರ್ದೆ ನೋಡ್ಬೇಕಂತ ಮಾಡಿದ್ರಂದ್ರೆ ಈ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊರಿ, ಬೇರೆ ಆ್ಯಪ್ನ ಡೌನ್ಲೋಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಏನು ಮಾಡ್ಬೇಕಂದ್ರೆ ಈ ತ್ರೀ ಡಾಟ್ ಇದೆ ನೋಡಿ, ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಆಮೇಲೆ ಇಲ್ಲಿ ಸೆಟ್ಟಿಂಗ್ಸ್ ಇದೆ ನೋಡಿ, ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇಲ್ಲಿ ಕೆಳಗಡೆ ಬಂದ್ರೆ ಪ್ರೈವೇಸಿ ಅಂತ ಇರ್ತೈತಿ ನೋಡ್ರಿ, ಇಲ್ಲಿ ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಇಲ್ಲಿ ರೀಡ್ ರಿಸಿಪ್ಟ್ ಅಂತ ಇದೆ ನೋಡಿ, ಇದ್ರ ಮ್ಯಾಗ ಇದು ಆನಲ್ಲಿ ಇರ್ತೈತಿ, ಇದನ್ನ ಆಫ್ ಮಾಡ್ಕೊಡ್ರಿ. ಆಫ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಮೆಸ್ ನೀವು ಯಾರ್ದು ಮೆಸೇಜ್ ನೋಡಿದ್ರು ಅವರಿಗೆ Blue tick ಹೋಗಂಗಿಲ್ಲ, ಮತ್ತು ನೀವು ವಾಟ್ಸಪ್ ಸ್ಟೇಟಸ್ ನೋಡಿದ್ರು ಅವ್ರ ಹತ್ರ ಹೋಗಂಗಿಲ್ಲ. ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿರಿ, ಮತ್ತು ಏನಾದರೂ ತಿಳಿಲಿಲ್ಲ ಅಂದ್ರೂ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗಾಮಿ, ಬಾಯ್.